ಮಹಿಷ,
ದೇವ, ಬಂದೆಯ?
ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಏನು ನಿನ್ನ ಬೇಡಿಕೆ ಕೇಳು ಭಕ್ತ.
ನಿನ್ನ ದರ್ಶನದಿಂದ ಪುನೀತನಾದ ದೇವ, ನನ್ನ ಆಸೆ ಈಡೇರುವುದು ಭಗವಂತ.
ಅದೆಲ್ಲ ಆಗದು ಮಹಿಷ.
ಭಗವಂತ, ಬೇಡಿದ ವರವನ್ನು ಕೊಡುವುದಾದರೆ ಕೊಡಿ, ಇಲ್ಲವಾದಲ್ಲಿ.
ಇದೇನು ಮಹಿಷ ನಿನ್ನ ವಿಚಿತ್ರ ವಾಂಛೆ?
ಹೌದು ಮಹೇಶ್ವರ, ನನಗಾರಿಂದಲೋ ಸಾವು ಬರಕೂಡದು.
ಕೇಳು ಭಕ್ತ, ಈ ಹಠ ಒಳ್ಳೆಯದಲ್ಲ. ನಿನಗೆ ಯಾರಿಂದ ಸಾವು ಬರಬೇಕು ಕೇಳು.
ದೇವ, ಯಾವ ದೇವನ ದೇವತೆಗಳಿಂದಲೂ, ಸಕಲ ಪ್ರಾಣಿ ಪಕ್ಷಿ ಸಂಕುಲದಿಂದಲೂ, ಯಾವ ಗಂಡಸರಿಂದಲೂ ನನಗೆ ಸಾವು ಬರಕೂಡದು.
<laughs> ಹಾಗಾದರೆ ಹೆಣ್ಣಿನಿಂದ ಸಾವು ಬರಬಹುದೇ?
ಹೆಣ್ಣಿನಿಂದ ಹೆಣ್ಣಿನಿಂದ ಸಾವು ಬಂದದ್ದೇ ಆದರೆ ನನ್ನ ಒಂದು ಹನಿ ರಕ್ತ ಭೂಮಿಗೆ ಬಿದ್ದ ಕೂಡಲೇ ಕೋಟ್ಯಾನು ಕೋಟಿ ರಕ್ತ ತಪಸ್ಸರೆಲ್ಲ ಹುಟ್ಟುಟ್ಟಿ ಬರಬೇಕು ಮಹಾದೇವ. ಅಂತ ವರವನ್ನು ಕೊಡಿ.
ಆಗಲಿ, ನಿನ್ನಿಚ್ಛೆಯಂತೆ ಓರ್ವ ಕನ್ಯೆಯಿಂದ ನಿನಗೆ ಮರಣ ತಿಳಿಯಿತೆ?
ಆಗಲಿ ದೇವ, ಆಗಲಿ. ದೇವಾನು ದೇವತೆಗಳೇ, ದೇವಾನು ದೇವತೆಗಳೇ, ದೇವಾನು ದೇವತೆಗಳೇ, ನನಗಾರು ಸರಿಸಮ ಎಂದೆನ್ನಿಸಿದರೆ ಬನ್ನಿ ನನ್ನೆದುರಿಗೆ. ಕುಂಡಿ ವಂಚನೆಯ ದೇವತೆಗಳೇ, ಎಲ್ಲಿ ಅಡಗಿ ಕುಳಿತಿರುವಿರಿ? ರಾಕ್ಷಸರೆಂದರೆ ನೀವೇ, ಹೀನರೇ, ನೀಚರೇ? ನಮ್ಮಷ್ಟು ತಪಶಕ್ತಿಯಾದರೂ ನಿಮಗಿದೆಯೇ? ಎಂದು ಜಾಣ್ಮೆಯ ಮೋಸ ಮಾಡಿ ಮೋಹಿನಿಯಿಂದ ಹಾಲಾಹಲವನ್ನು ಕುಡಿಸಿದರೆ ಈಗ ನನಗಾರು ಸರಿ ಸಮಾನ. ಬನ್ನಿ ಬನ್ನಿ ದೇವತೆಗಳೇ, ಬನ್ನಿ.
ಭಗವಂತ ಮಹೇಶ್ವರ, ಏನಿದು ನಿನ್ನ ಲೀಲೆ? ಇದು ನಿಮಗೆ ಸರಿಯೆನಿಸಿದೆ ತಂದೆ? ಹೇಳು ಭಗವಂತ, ಹೇಳು.
ಯಾವ ಲೀಲೆ? ಏನಾಯ್ತು ನಿಮಗೆ?
ಮಹಿಷನಿಗೆ ಎಂಥ ವರವನ್ನು ಕೊಟ್ಟಿರುವೆ ಮಹೇಶ್ವರ?
ಹೆದರದಿರು, ಅವನ ಅವಸಾನ ಒಬ್ಬ ಮಹಾನ್ ಶಕ್ತಿಯಿಂದ ನಡೆಯುವುದು. ಎಲ್ಲವನ್ನು ಕಾಲವೇ ನಿರ್ಣಯಿಸುತ್ತದೆ. ಕಾಲಾಯ ತಸ್ಮೈ ನಮಃ.
ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ.
ದೇವತೆಗಳೇ, ಚಂಡ ನಾನು ಈ ದೇವತೆಗಳೇ ಎಷ್ಟೋ ವರ್ಷಗಳಿಂದ ನಮ್ಮನ್ನು ಹಿಂಸಿಸಿ ಅಧರ್ಮವನ್ನು ಧರ್ಮವನ್ನಾಗಿಸಿದ್ದೀರಿ. ಈಗ ಬನ್ನಿ, ನಿಮ್ಮೆಲ್ಲರನ್ನು ಒಂದು ಕೈ ನೋಡಿಕೊಳ್ಳುವೆನು. ನೋಡಿಬಿಡಿ ನನ್ನ ಶಕ್ತಿ ಸಾಮರ್ಥ್ಯವನ್ನು ಒಮ್ಮೆ ನೋಡಿಬಿಡಿ.
ಶಿವ ಶಿವ, ಎಲ್ಲಿದೆಯಾ ತಂದೆ?
ಈಗಲಾದರೂ ನಿಮ್ಮನ್ನು ಅಟ್ಟಿಸಿಕೊಂಡು ಹೊಡೆಯುವೆನು.
ಪರಮಾತ್ಮ, ಆಲಿಸು ನಮ್ಮ ಆಕ್ರಂದನವ.
ನಿಧಾನ, ಸಾವಕಾಶ. ಘೋರ ತಪಸ್ಸು ಮಾಡಿ ವರವನ್ನು ಬೇಡಿದ ಸಮಸ್ತ ಭಕ್ತರಿಗೆ ನಾನು ವರವನ್ನು ಕೊಡಲೇಬೇಕು. ಬೇಡಿದ ವರವನ್ನು ನೀಡಿರುವೆ. ಆದರೆ ಅದರಲ್ಲಿ ಒಂದು ಉಪಾಯವಿದೆ.
ಉಪಾಯವೇ? ಏನು ದೇವ?
ಓರ್ವ ಕನ್ಯೆಯಿಂದ ದುಷ್ಟನ ಸಂಹಾರವಾಗುವುದು ತಿಳಿಯಿತೆ?
ಪರಮಾತ್ಮ, ಈ ದುಷ್ಟನನ್ನು ಸಂಹರಿಸುವ ಧೀಮಂತ ಕನ್ಯೆ ಎಲ್ಲಿರುವಳು?
ಸಮಯ ಬಂದಾಗ ಪ್ರತ್ಯಕ್ಷಳಾಗುತ್ತಾಳೆ.
ಓರ್ವ ಕನ್ಯೆಯಿಂದ ಇಂಥ ಉಗ್ರನ ಸಂಹಾರವೇ? ಅದಷ್ಟು ಸುಲಭವೇ ದೇವ? ನಮಗದುವೆ ವಿಸ್ಮಯವು.
<laughs> ವಿಸ್ಮಯವೇ ಸರಿ. ನಿಮ್ಮ ರಕ್ಷಣೆ ಆ ಕನ್ಯೆಯಿಂದ. ಆಕೆ ನಿಮ್ಮನ್ನು ಸಂರಕ್ಷಿಸುವಳು. ಆ ಶಕ್ತಿಯಿಂದಲೇ ನಿಮಗೆ ಮುಕ್ತಿ. ನೋಡಿ, ಅಲ್ಲಿ ಭೂಲೋಕದಲ್ಲಿರುವ ಉಜ್ಜಯಿನಿ ಅರಸನ ಸಪ್ತ ಹೆಣ್ಣು ಮಕ್ಕಳು ಇತ್ತ ಕಡೆಗೆ ಬರುತ್ತಿದ್ದಾರೆ.
ಬಿಚ್ಚಳರಾಯರು ಬಿಚ್ಚುಗತ್ತಿಯರು ಪಾರಿಜಾತ ಪಾಲನೆಯರು, ಬಿಚ್ಚಳರಾಯರು ಬಿಚ್ಚುಗತ್ತಿಯರು ಪಾರಿಜಾತ ಪಾಲನೆಯರು, ಕಷ್ಟಕ್ಕೆ ಮರುಗಿ ಇಷ್ಟಕ್ಕೆ ನಗುವ, ಕಷ್ಟಕ್ಕೆ ಮರುಗಿ ಇಷ್ಟಕ್ಕೆ ನಗುವ, ಭಕ್ತಿ ಭಾವದ ಮಾತೆಯರು, ಭಕ್ತಿ ಭಾವದ ಮಾತೆಯರು, ಭಕ್ತಿ ಭಾವದ ಮಾತೆಯರು, ಭಕ್ತಿ ಭಾವದ ಮಾತೆಯರು. ಶ್ರೀದೇವಿ ಹೇಮೇಂದ್ರೆ ವನದೇವಿ ಚೌಡೇಶ್ವರಿ ತಿಮ್ಮದೇವಿ ಕಾಳಿದೇವಿ ಚಾಮುಂಡೇಶ್ವರಿ, ಇವಳೇ ಚಾಮುಂಡೇಶ್ವರಿ. ಪಟ್ಟಸ್ಥಾನವ ಹುಡುಕಿ ಬಂದವರು, ಪಟ್ಟಸ್ಥಾನವ ಹುಡುಕಿ ಬಂದವರು, ಮಿಡಿದರು ಆದಿಪತಿಯರು ಶಕ್ತಿದಾತೆಯರು, ಮಿಡಿದರು ಆದಿಪತಿಯರು ಶಕ್ತಿದಾತೆಯರು. ಸತ್ಯದ ಹಾದಿಯ ಸಪ್ತ ಮಾತೆಯರು, ದೇವರ ಶಕ್ತಿಯಲ್ಲಿ ನಡೆಸಿದವರು, ಸತ್ಯದ ಹಾದಿಯ ಸಪ್ತ ಮಾತೆಯರು, ದೇವರ ಶಕ್ತಿಯಲ್ಲಿ ನಡೆಸಿದವರು, ಲೋಕಕ್ಕೆ ಜೋಗುಳದ ನಾಂದಿ ಹಾಡಿದವರು, ಲೋಕಕ್ಕೆ ಜೋಗುಳದ ನಾಂದಿ ಹಾಡಿದವರು, ಮಿಡಿದರು ಆದಿಪತಿಯರು ಶಕ್ತಿದಾತೆಯರು, ಮಿಡಿದರು ಆದಿಪತಿಯರು ಶಕ್ತಿದಾತೆಯರು.
ತಂಗಿ ಚಾಮುಂಡಿ, ಬೇಡ ನಮ್ಮ ಪ್ರಯಾಣ ಇಲ್ಲಿಗೆ ಕೊನೆಯಾಗಲ್ಲ. ಹಾಗೆ ಉತ್ತರದಿಂದ ಕನ್ನಡ ರಾಜ್ಯಕ್ಕೆ ಬಂದವರಲ್ಲಿ ಈಗ ಉಳಿದವರು ನಾವು. ಅವರ ಇವರು ತಮ್ಮ ತಮ್ಮ ನೆಲೆಯನ್ನ ಕಂಡುಕೊಂಡಿದ್ದಾರೆ.
ಹೌದೌದು, ಹೇಮದ್ರಮ್ಮ ಬನ್ನೂರಲ್ಲಿ, ಚೌಡೇಶ್ವರಿ ನಡುವಳಿಯಲ್ಲಿ,
ಬನ್ನಾದೇವಿ ಸಂಸ್ಥೆಯಲ್ಲಿ, ತಿಬ್ಬಾದೇವಿ ಮೂಗುರಲ್ಲಿ.
ನಮ್ ಕಾಳಮ್ಮವರು ಕನ್ನಂಬಾಡಿಯಲ್ಲಿ ಇದ್ದಾರೆ.
ಈಗ ನಾವೆಲ್ಲಿ ನೆಲೆಸೋಣಕ್ಕ? ತಂಗಿ, ನೀನೆಲ್ಲಿ ನೆಲೆಸುವೆ ಹೇಳು? ಇಲ್ಲಕ್ಕ, ಮೊದಲು ನೀನೇ ಹೇಳು.
ನನಗೆ ನಿನ್ನಿಂದ ದೂರ ಹೋಗಲು ಇಷ್ಟವಿಲ್ಲ. ಸದಾ ನಿನ್ನೊಟ್ಟಿಗೆ ಇರಲು ಬಯಸುತ್ತೇನೆ.
ಸರಿ, ಹಾಗಾದರೆ ನಾನಿನ್ನು ಮುಂದೆ ಹೋಗಿ ಪಿರಿಯಾಪಟ್ಟಣದಲ್ಲಿ ನೆಲೆಸುವೆ. ಅಲ್ಲಿಯೇ ಸ್ಥಾನಗೊಂಡು ಭಕ್ತರಿಗೆ ದಾರಿ ತೋರುವೆ. ನೀನೆಲ್ಲಿ ಸ್ಥಾನಗೊಳ್ಳಬೇಕೆಂದಿರುವೆ ಹೇಳು?
ಅದು ಅದು ಅಲ್ಲಿ ನೋಡು, ಆ ಬೆಟ್ಟ ಕಾಣುತ್ತಿಲ್ಲವೇ?
ಹೌದು, ಕಾಣುತ್ತಿದ್ದೇನೆ. ಅದು
ಮಹಾಬಲೇಶ್ವರ ಬೆಟ್ಟ.
ಎಷ್ಟು ಸೊಗಸಾಗಿದೆ ಆ ಬೆಟ್ಟ. ನಾನು ಅಲ್ಲಿಯೇ ನೆಲೆಸುತ್ತೇನೆ.
ತಂಗಿ, ನೀನು ಹೋಗಿ ಹೋಗಿ ಬಯಸುತ್ತಿರುವ ನೆಲೆ ರಮಣೀಯವೇ. ಆದರೆ
ಆದ್ರೇನಂತೆ ಹೇಳಕ್ಕ?
ಆದರೆ ಅಲ್ಲೊಬ್ಬ ಅರಸ ಇದ್ದಾನಂತೆ.
ಅವನು ಕಿರಾತಕ, ದುರಾಂಕಾರಿ.
ದೇವಾನು ದೇವತೆಗಳವನಿಗೆ ಎದುರಿ ಗಡಗಡ ಅಂತ ನಡುಗ್ತಿದ್ದಾರಂತೆ.
ಅಂಥದ್ರಲ್ಲಿ ನೀನಲ್ಲಿ ಹೋಗಿ ನಿನಗೂ ಅವನಿಗೂ ಸಂಘರ್ಷವಾಗಿ ನಿಂಗೆ ಕಷ್ಟವಾದಿತೆಂಬ ಭಯ ಅಷ್ಟೇ ತಂಗಿ ನಂಗೆ.
ಏನು ನನಗೆ ಕಷ್ಟವೇ? ಬಂದದ್ದು ಬರಲಿ, ಆ ಸ್ಥಳ ನನ್ನ ಮನಗೆದ್ದಿದೆ. ನಾನು ಅಲ್ಲಿಯೇ ನೆಲೆಸುತ್ತೇನೆ. ಒಂದು ವೇಳೆ ಯಾರಾದ್ರೂ ನನಗೆ ಅಡ್ಡಿಯಾದ್ರೆ ಅವರ ರುಂಡ ಮುಂಡವನ್ನು ತುಂಡರಿಸಿ ಚೆಂಡಾಡುತ್ತೇನೆ.
ನಾವೆಲ್ಲರೂ ನಮ್ಮೆಲ್ಲರಿಗಿಂತ ನೀನು ಶಕ್ತಿಯುಳ್ಳವಳು ಅಂತ ನಿನ್ನಿಂದಲೇ ಮುಂದೆ ಇಂಥ ಅಭೀಷ್ಟ ಈಡೇರುವುದು. ನಾನಿನ್ನು ಹೊರಡುತ್ತೇನೆ. ನಿನಗೆ ಜಯವಾಗಲಿ.
ಹಾಗೂ ನಿನ್ನ ಆಶೀರ್ವಾದ ಸದಾ ನನ್ನಿದೆ. ಸುಖವಾಗಿ ಹೋಗು.
ಹುಟ್ಟಿ ಬಂದವರ ನೆಟ್ಟಗೆ ನಡೆದರು ಆದಿಪುತ್ರಿಯರು ಶಕ್ತಿದಾತೆಯರು ನಡೆದರು ಆದಿಪುತ್ರಿಯರು ಶಕ್ತಿದಾತೆಯರು.
ಹೀಗೆ ಹಿರಿಯಕ್ಕನು ಪಿರಿಯಾಪಟ್ಟಣದ ಕಡೆ ಹೊರಟಾಗ ತಂಗಿ ಚಾಮುಂಡಿಯು ಮಹಾಬಲೇಶ್ವರ ಬೆಟ್ಟದ ಕಡೆ ಹೊರಡುತ್ತಾಳೆ.
ಆಹಾ, ಹೌದಪ್ಪ.
ಆಗ ಅಲ್ಲಿ ಏನಾಯ್ತಪ್ಪ ಅಂದ್ರೆ,
ಮಹಿಷಮಂಡಲದ ಒಡೆಯ ರಾಜಾರಂಭ ಅಸುರನ ಪುತ್ರ ಘೋರ ಕಠೋರ ತಪಸ್ವಿ ಶಿವನಿಂದ ವರ ಪಡೆದ ಬಲಾಢ್ಯ ಬಂಟ ದೇವತರ ಪಾಲಿನ ಕಂಟಕ ಮೂರು ಲೋಕವನ್ನು ನಡುಗಿಸಿದ ವೀರ.
ಇವಳೆಂತ ನಿರ್ಲಕ್ಷ್ಯದ ಹೆಣ್ಣು! ಓ, ಇವಳಿಗಿಷ್ಟು ಅಹಂಕಾರ, ನನ್ನನ್ನೇ ಧಿಕ್ಕರಿಸಿ ಹೋಗುತ್ತಿರುವಳಲ್ಲ. ಸೇವಕರೇ, ಹಿಡಿಯಿರಿ ಅವಳನ್ನು. ಆ!
ನಾನು ಎಮ್ಮೆ ಅಲ್ಲ ಕಣೋ.
ಲೋ ಮಂತ್ರ, ಎಲ್ಲೋದವಳು? ಅಯ್ಯೋ, ಅಷ್ಟು ಬಾರ ಬಾರ ಬೇಗ. ಲೋ ಮಂತ್ರ, ಸಿಕ್ಬಿಟ್ಟು ಕಣ. ಮಂತ್ರ, ಬಿಡು ನಂಗೆ.
ಹುಡುಕಿ ಹುಡುಕಿ ನಮ್ಗೆ ಸಾಕಾಗೈತೆ.
ಏನಪ್ಪ, ಈ ಕಡೆ ಆ ಥರ ಹುಡುಗಿ ಬಂದ.
ವಾ, ಹುಡುಗಿನ ಯಾವ ಹುಡುಗಿ?
ಅದೇ ಆ ಟಿಂಗುಳಕ ಟಿಂಗುಳಕ.
ತಿಂಗುಣಕ ತಿಂಗುಣಕ ಈ ಕಡೆ ಹೋದ್ನಲ್ಲ.
ಈ ಕಡೆ ಹೋದ್ಲ?
ಹಾ ಹಾ.
ಏ ಮಂತ್ರ, ಬಾರ ಹೋಗೋಣ.
ಹಾ.